ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ನಾನು ಸ್ವಾಗತ ನಮ್ಮ ಮೂಡಲಿಗೆ ಗೋಕಾಕ್ ತಾಲೂಕಿನ ಆಗಮಿಸಂತ ತಮಗೂ ಎಲ್ಲರಿಗೂ ಸ್ವಾಗತ ಬಯಸುತ್ತಾ ಇವತ್ತಿನ ಈ ಅದ್ದೂರಿ ಕಾರ್ಯಕ್ರಮ ಮೂಡಲಿಗೆ ಇತಿಹಾಸದಲ್ಲಿ ಒಂಥರ ಬರದಿಡುವಂಗ್ ಯಾಕಂದ್ರ ನಾವು ಹೆಚ್ಚು ಕಮ್ಮಿ ಸಂಗೋಳಿ ಸರ್ಕಲ್ದಿಂದ ಎಲ್ಲೂ ಜಾಗ ಸೇರಿದಂಗೆ ಅಷ್ಟು ಮಂದಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗಿ ಎಲ್ಲಾ ಸಮಾಜದ ಬಂಧುಗಳಿಗೆ ಅನಂತ ಅನಂತ ಕೋಟಿ ನಮಸ್ಕಾರ ತಮ್ ಎಲ್ಲರಿಗೂ ಯಾಕಂದ್ರೆ ಅಷ್ಟೇ ಅದ್ದೂರಿಯಾಗಿ ಬರೀ ಒಂದು ವಾರದಾಗ ತಮ್ನೆಲ್ಲಾ ಎನ್ ಎಸ್ ಕರೆದು ಮೀಟಿಂಗ್ ಮಾಡಿ ಈ ತರ ಸಭೆ ಮಾಡಿ ನಂದಿದ ತಾವೆಲ್ಲಾ ಸಮಾಜದ ಮುಖಂಡ್ರೆ ಸಹಕಾರ ಕೊಟ್ಟು ಬಹಳ ಅದ್ದೂರಿಯಾಗಿ ಯಶಸ್ವಿಯಾದಂತಹ ಕಾರ್ಯಕ್ರಮ ಮಾಡಿ ಬಹಳ ನನಗೂ ಸಂತೋಷ ಅಂತಂದ್ರೆ ನಾವೆಲ್ಲ ಮದುವಿನ ಹೇಳ್ಬೋದಿರ್ತಿದ್ವಿ ಎಲ್ಲರೂ ನಾವೆಲ್ಲರೂ ಈ ಕ್ಷೇತ್ರದಲ್ಲಿರುವಂತಹ ಜನ ಈ ತಾಲೂಕಲ್ಲಿರುವಂತಹ ಜನ ಈ ಜಿಲ್ಲೆಯಲ್ಲಿರುವಂತಹ ಜನ ಎಲ್ಲರೂ ಅಂತಂಬ ಒಂದಾಗಿ ಒಕ್ಕಟ್ಟಾಗಿ ಬಾಳಬೇಕು ನಮ್ಮಲ್ಲಿ ವ್ಯತ್ಯಾಸ ಭೇದಭಾವ ಬರಬಾರ್ದಂತೆ ನನ್ನ ಆಸೆ ಇತ್ತು ಇವತ್ತು ದೇವ್ರ ದಯದಿಂದ ಅದು ಅಂದ್ರೆ ಅಂದ್ರೆ ಇವತ್ತು ಅನುಕೂಲ ಆಯ್ತದೆ ಯಾಕಂದ್ರೆ ಎಲ್ಲ ಕೂಡಿ ಅಷ್ಟು ಸಮಾಜ ಒಂದೇ ವೇದಿಕೆ ಮೇಲೆ ತರಬೇಕು ಎಲ್ಲ ಏನು ಮಾನ್ಯ ಅಂದ್ರೆ ಪುಣ್ಯಾತ್ಮದವರು ಅವ್ರಿಗೆಲ್ಲ ಒಂದು ಗೌರವ ಹೇಳಿ ಇವತ್ತು ಅದ್ದೂರಿ ಕಾರ್ಯಕ್ರಮ ಮಾಡಿದ್ರೆ ಗೌರವ ಸಲ್ಲಿಸಿದ್ರು ಅದಕ್ಕೆ ನಾವೆಲ್ಲರೂ ಇದೇ ತರ ಒಂದಾಗಿದ್ರೆ ಸಮಾಜದಲ್ಲಿ ಅಥವಾ ತಾಲೂಕಲ್ಲಿ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ದೇಶದಲ್ಲಿ ಯಾವತ್ತೂ ಸಮಸ್ಯೆ ಬದಲು ನಾವು ಅಂಥವ್ರಿಂದ ಬಹಳ ಬರುತ್ತೀವಿ ಅದಕ್ಕೆ ಈ ಕಾರ್ಯಕ್ರಮ ಬಹಳ ಖುಷಿ ತಂದಿತ್ತು ನನಗೆ ಯಾಕಂದ್ರೆ ಇವತ್ತು ಯಾಕಂದ್ರೆ ಬೆಳಿಗ್ಗೆ ಕಾರ್ಯಕ್ರಮ ಅಂದ್ರೆ ಕೆಲವೊಂದು ಯಾಕಂದ್ರೆ ನಮ್ದು ಅಡಚಣೆಗಳು ಬಂದ್ಬಿಟ್ಟು ಯಾಕಂದ್ರೆ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡುವಂತ ಪರಿಸ್ಥಿತಿ ಯಾಕಂದ್ರೆ ನಿನ್ನೆ ನಮ್ಮ ಶಿವಾಪುರದ ನನ್ನ ತಮ್ಮನ ಸಂಬಂಧಿಸಿದಂತ ಶಿವನಗೌಡ ಪಾಟೀಲ್ ನಿಧನರಾದ್ರು ನೀನ ಪಾಪ ಅವ್ರು ಯಾಕಂದ್ರೆ ಅಚನಕ ಸನ್ವಯದಲ್ಲಿ ನಿಧನಾದರು ಇವತ್ತು ನಮ್ಮಂದ್ರೆ ದೊಡ್ಡ ಅಕ್ಕರು ಅವರು ಇವತ್ತು ನಿಧನ ಆದ್ರೆ ಬೆಳಿಗ್ಗೆ ಅದಕ್ಕೆ ಜಲ್ದಿ ಕಾರ್ಯಕ್ರಮ ಮುಗಿಸಿ ಈ ಕಾರ್ಯಕ್ರಮ ಬಹಳ ಫೋನ್ ಮಾಡಿದ್ರೆ ಕಾರ್ಯಕ್ರಮ ಮಾಡೋದು ಬೇಡ ಕ್ಯಾನ್ಸಲ್ ಮಾಡೋ ಇಲ್ಲ ಅನ್ನೋದು ಎಲ್ಲ ಪುಣ್ಯಾತ್ಮ ಜಯಂತಿ ಬಂದಿದ್ವಿ ಅದಕ್ಕೆ ಕಾರ್ಯಕ್ರಮದ ಮಾಡೋದು ಬೇಡ ಇವತ್ತೆಲ್ಲಾ ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ತಾವೆಲ್ಲ ಇಲ್ಲೇ ನಮ್ಮ ಇಡೀ ಕ್ಷೇತ್ರ ಮತ್ತೆ ಮೂಡಲಿ ಗೋಕಾಕ್ ತಾಲೂಕಿನ ಬಂದು ತಾವೆಲ್ಲ ಈ ಕಾರ್ಯಕ್ರಮ ಇಷ್ಟು ಅದ್ಭೂರಿಯಾಗಿ ಯಶಸ್ವಿ ಮಾಡಿದ ತಮ್ಮ ಮತ್ತೊಂದು ಸಲ ಅನಂತನಂತ ಕೋಟಿ ಧನ್ಯವಾದ ಹೇಳ್ತೀನಿ ಎಲ್ಲ ಯಾಕಂದ್ರೆ ಅಂತ ಇಂತ ಕಾರ್ಯಕ್ರಮ ನಡಿಬೇಕು ಯಾಕಂದ್ರೆ ನಾವು ಎಲ್ಲರೂ ಪ್ರತಿ ಸಲ ಬರ್ತಿದ್ರು ಅಂದ್ರೆ ಒಂದ್ಸಲ ಚಂದಮ್ಮ ಜಯಂತಿ ಮಾಡ್ತಿದ್ವಿ ಒಂದ್ಸಲ ಕನಕ ಜಯಂತಿ ಮಾಡ್ತಿದ್ವಿ ಭಗೀರಥ ಜಯಂತಿ ಅಂಬೇಡ್ಕರ್ ಬಸವನವ್ರ ಜಯಂತಿ ಹೀಗೆಲ್ಲ ಸಮಾಜದ ಜಯಂತಿ ಮಾಡ್ಕೊಂಡು ಬರ್ತಿದ್ವು ಅದಕ್ಕೆ ನಾನು ಎಲ್ಲರೂ ಹಿರಿಯರ ಜೊತೆ ಮಾತಾಡಿ ಯಾಕಂದ್ರೆ ನಾವೆಲ್ಲರೂ ಮಾಡ್ಕೋತಾರೆ ಅಂದ್ರೆ ಅದಕ್ಕೆ ಮತ್ತ್ ತಿಂಗಳಿಗಂದ್ರೆ ಟೈಮ್ ಬೇಕು ಮಂದಿಗೆ ಹಗಲೆಲ್ಲ ಕರೆದು ಅದು ಅಡಚಣೆ ಆಗ್ತೈತಿ ಅದಕ್ಕೆಲ್ಲ ಕೂಡ ಒಂದ್ ಮಾಡೋಣ ಅನ್ನೋದಕ್ಕೆ ಎಲ್ಲರೂ ಅಂತ ಕೇಳಿಸ್ಬೇಕು ಎಲ್ಲರೂ ಅಷ್ಟು ಸಮಾಜದ ಮುಖಂಡರು ಸೇರಿ ಎಲ್ಲ ಪುಣ್ಯಾತ್ಮತ ಗೌರವ ಸಲ್ಲಿ ಸಲ್ಲಿಸಿ ಇವತ್ತು ಕಾರ್ಯಕ್ರಮ ಯಶಸ್ವಿ ಮಾಡಿದ್ವಿ ಪ್ರತಿ ಸಲ ನಂದು ವಿನಂತಿ ಅಂದ್ರ ಆಯಾ ತಾರೀಕಿಗೆ ಜಯಂತಿಗಳು ಪುಣ್ಯ ಕಾರ್ಯಕ್ರಮ ಆಗ್ತಾವ ಅದರ ನಂತರ ನಾವೆಲ್ಲರೂ ಇದೇ ಬಂದ್ರೆ ಕಾರ್ಯಕ್ರಮ ಮುಂದುವರಿಸ ಪ್ರತಿ ಸಲ ನಾವೆಲ್ಲ ಸಮಾಜ ಕೂಡ ಇದೇ ತರ ನಾವು ಕಾರ್ಯಕ್ರಮ ಮಾಡಿದ್ದಂದ್ರೆ ಸಮಾಜ ಒಂದು ಗೌರವ ಬರ್ತೈತಿ ನಮ್ಮ ಎಲ್ಲರೂ ಅಂತಮ್ಯತೆ ಒಂದಾಗಿ ಕೂಡಿ ಬಾಳಾಕ ಬದಕಾಕ ನಮ್ಮಲ್ಲಿ ವ್ಯತ್ಯಾಸ ಇದ್ರು ಭಿನ್ನ ಮಾರ್ಕ್ ಚಲ್ಲಾರು ಅಂತಮೀತೆ ಒಂದಿರ್ತೀವಿ ಅದಕ್ಕೆ ಮುಂದಿನ ದಿನ ಮಾಡಿ ಈ ಕಾರ್ಯಕ್ರಮ ಹಿಂಗ ಕಂಟಿನ್ಯೂ ಮಾಡ್ಕೊಂಡಾಗ್ತವೆ ಎಲ್ಲರಿಗೂ ಒಪ್ಪಿಗೆ ಐತಿರಿ ಯಾಕಂದ್ರೆ ನವಂಬದಾಗ ಮಾಡ್ಬೇಕಂದ್ರೆ ನಾವು ತಾಯಿ ಭುವನೇಶ್ವರಿ ರಾಜ್ಯೋತ್ಸವ ಕಾರ್ಯಕ್ರಮ ಇಲ್ಲಿ ಬಹಳ ಅದ್ದೂರಿಯಾಗಿ ಮಾಡ್ತಿದ್ರೆ ನಮ್ಮ ಹುಡ್ಲಿ ಜನ ಅದನ್ನು ಮಾಡೋದು ನಾನು ಎಲ್ಲ ಸೇರಿ ಒಂದೊಂದು ರಾಜ್ಯೋತ್ಸವ ಬಂತು ಎಲ್ಲ ಪುಣ್ಯಾತನ ಜಯಂತಿ ಬಂತು ಅದಕ್ಕೆ ಅವರು ಗೌರವ ಕೊಟ್ಟು ಮಾಡ್ತೇವೆ ಅದಕ್ಕೆ ಪ್ರತಿ ಸಲ ನಾವು ಬರ್ದಾಗ ಎಲ್ಲರೂ ಕೂಡ ಇದೇ ತರ ಮುಂದುವರ್ಸ್ಕೊಂಡು ಹೋಗುವಂತ ಈ ಪರಂಪರೆ ಈ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳಿ ತಮ್ಮಲ್ಲಿ ಈ ಮುಖಾಂತರ ನಾವು ವಿನಂತಿ ಮಾಡ್ಕೋತೀನಿ ಮತ್ತೆಲ್ಲರೂ ಈಗ ಇಲ್ಲಿ ಸೇರಿದಂತ ನಾವೆಲ್ಲ ತಾವೆಲ್ಲರೂ ಯಾಕಂದ್ರೆ ನನಗೆ ಬಹಳ ಖುಷಿ ಆಗ್ತೇತಿ ಯಾಕಂದ್ರೆ ತಾವೆಲ್ಲರೂ ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜ ಜನ ಎಲ್ಲಾ ಮುಖಂಡರು ಎಲ್ಲರೂ ನಮಗಂದ್ರೆ ಸುಮಾರು ಒಂದು ಇಪ್ಪತ್ತೈದು ತಾವೆಲ್ಲರೂ ನಮ್ಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ರಿ ನೀವೆಲ್ಲರೂ ಈ ಕ್ಷೇತ್ರದ ಜನ ನಿಮ್ ಎಲ್ಲರೂ ನನಗೆ ಆಸ್ತಿ ಇದ್ದಂಗೆ ನೀವು ನನಗ ಶಕ್ತಿ ಇದ್ದಂಗ ನೀವು ನಿಮ್ಮ ಆಸ್ತಿ ನಿಮ್ಮ ಶಕ್ತಿ ಮುಖಾಂತರ ಇವತ್ತಿಗೆ ಹೆಚ್ಚು ಕಮ್ಮಿ ಬೆಳಗಾವಿ ಎಲ್ಲ ಎಲ್ಲಾ ಗೆದ್ದಂಗೆ ಆಯ್ತ ಅಂದ್ರೆ ಹೆಚ್ಚು ಕಮ್ಮಿ ಎಲ್ಲ ಗೆದ್ಕೊಂಡ್ ನಿಮ್ಗೆ ಎಲ್ಲ ಗೊತ್ತೈತಿ ಅದು ನಿಮ್ಮಂದ್ರೆ ನಿಮ್ಮ ತಾಕತ್ತು ನಿಮ್ಮ ಶಕ್ತಿದಿಂದ ಹೆಚ್ಚು ಕಮ್ಮಿ ಮೈದ್ರಾಸ್ತಿತ್ತು ಅದನ್ನು ಗೆದ್ಕೊಂಡ್ ಇಡೀ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಸಂಘ ಸಂಸ್ಥೆ ನಿಮ್ಮ ಆಶೀರ್ವಾದದಿಂದ ನಮ್ಮ ಗುಂಪಿಗೆ ನಮ್ಗೆ ಒಂದ್ ಹಂತಕ್ಕೆ ಅದಕ್ಕೆ ಅದೇ ಬರಾಕ್ನಲ್ಲಿ ಕಾರಣ ಅಂದ್ರೆ ಈ ಕ್ಷೇತ್ರದ ಅರಮ್ ಕ್ಷೇತ್ರ ಜನ ಇರ್ಬೋದು ಗೋಕಾಕ್ ಕ್ಷೇತ್ರ ಜನ ಇರ್ಬೋದು ಎಂಕಳಿ ಕ್ಷೇತ್ರ ಜನ ಇರ್ಬೋದು ಈ ಜಿಲ್ಲೆ ಜನ ಇರ್ಬೋದು ನೀವೆಲ್ಲರೂ ನಮಗೆ ಶಕ್ತಿ ಕೊಟ್ಟ ನಂತರ ಸಣ್ಣದೊಂದು ಪ್ರಾರಂಭ ಮಾಡಿ ಮೊದಲೊಂದು ಸಣ್ಣ ಬ್ಯಾಂಕ್ ಇತ್ತು ಮತ್ತೊಂದು ಡಿ ಎಫ್ ಸಿ ಎಫ್ ಎಸ್ ಬತ್ತು ಎ ಪಿ ಎಂ ಸಿ ಬತ್ತು ಎಲ್ಲ ಗೆಲ್ಪದ ಗೆಲ್ಪ ಡಿ ಸಿ ಸಿ ಬ್ಯಾಂಕು ನಿಮ್ಮ ಆಶೀರ್ವಾದದಿಂದ ನಮ್ಮಂದ್ರೆ ಬಂದು ಅನುಕೂಲ ಆಯ್ತು ಅದಕ್ಕೆ ನಿಮ್ಮ ಶಕ್ತಿ ನಿಮ್ಮ ಆಶೀರ್ವಾದ ಯಾವತ್ತೂ ಕಡಿಮೆ ಆಗಬಾರ್ದು ಯಾಕಂದ್ರೆ ಬಹಳ ಸಲ ಏನಾಗ್ತೈತೆ ಅಂದ್ರ ಅಧಿಕಾರ ಹಂಚೊಳಗ ಕೊರತ್ನಾಗ ಎಲ್ಲರಿಗೂ ಕೊಡಾಕ್ ಯಾಕಂದ್ರೆ ಯಾರ್ಯಾರು ಒಬ್ಬ ಕೊಳಾಕಾಗ್ತೈತಿ ಅದಕ್ಕೆ ದಯಮಾಡಿ ಯಾರು ಅಸಮಾಧಾನ ಆಗಿ ನನಗೆ ಅಧಿಕಾರ ಸಿಗುದಿಲ್ಲ ನಿನಗೆ ಸಿಗುದಿಲ್ಲ ಅಂತೇಳಿ ಹಿಂಗೆ ಯಾರು ಬೇಜಾರು ಮಾಡ್ಕೊಂಡು ಹೋಗಬಾರ್ದು ಯಾಕಂದ್ರೆ ಯಾಕೆ ಒಂದೊಂದೇ ಸೀಟ್ ಇರ್ತಾವ ಎಲ್ಲ ಒಂದೇ ನಿಮ್ಗೆಲ್ಲ ಈ ವ್ಯಕ್ತಿ ಮುಖಾಂತರ ಹೇಳ್ತಾರೆ ನಿಮ್ಗೆಲ್ಲಾರು ಆಶೀರ್ವಾದ ನಿಮ್ಗೆಲ್ಲಾರು ಅಂದ್ರೆ ಒಂದೇನು ಶಕ್ತಿ ನಮ್ಗೆ ಕೊಟ್ಟಿದಿರಿ ಅದ್ರ ಮುಖಾಂತರ ಹೆಚ್ಚು ಕಮ್ಮಿ ಸಹಕಾರಿ ಇಲಾಖೆ ಒಳಗೆ ಹೆಚ್ಚು ಕಮ್ಮಿ ಎಲ್ಲ ನಮ್ ಕಂಟ್ರೋಲ್ ಬಂದ್ಬಿಟ್ಟು ಎಲ್ಲಾ ಬ್ಯಾಂಕ್ ಇತ್ತು ಈ ರಾಜ್ಯದಿಂದ ಎಷ್ಟು ಮಂದಿ ಪ್ರತಿನಿಧಿ ನಿಮ್ಗೆ ಗೊತ್ತಿರಲಿಲ್ಲ ಎಸ್ ಎಲ್ ಡಿ ಬಿ ಅಥವಾ ಸ್ಟೇಟ್ ಬೆಂಗಳೂರ್ಗೊಂಡ್ ಡೈರೆಕ್ಟರ್ ಇದ್ದೆ ಅದು ನಮ್ಮ ಬೈರುಗಳು ಅಂದ್ರೆ ಹೋಗಿ ಅಂದ್ರೆ ಇಲೆಕ್ಟ್ ಆಗಿ ಹೋಗಿದ್ದಾರೆ ಅಂದ್ರೆ ಅದು ನಮ್ಮ ಸಂಸ್ಥಾಪ ಅಂದ್ರೆ ಮುಖಾಂತರ ಇನ್ನು ಮಾರ್ಕೆಟಿಂಗ್ ಫೆಡರೇಷನ್ ಅದು ಸ್ಟೇಟ್ ಲೆವೆಲ್ ಡೈರೆಕ್ಟರ್ ಅದಕ್ಕೂ ರವಿ ಹಿರಿಗಾರ ಅಂತೇಳಿ ಸೌದೆ ತಂದು ಕಳಿಸಿರ್ತು ನಿಮ್ಮೆಲ್ಲರೂ ಅಷ್ಟು ಏ ಇಪ್ಪ ನಾನು ಡೈರೆಕ್ಟ್ ಆಗಿ ನಾ ಹೋಗಿದ್ದೇನೆ ಅಂದ್ರೆ ನಾ ಹೋಗಿದ್ದೇನೆ ಜಗದೀಶ್ ಕೌಟಿ ಮಠ ಅವ್ರಿಗೆ ಇವನೇನ್ ಕಳಿಸಿರ್ತೇವೆ ಅಂದ್ರೆ ಹಿಂಗೆ ಈಗ ಮುಂದೆ ಡಿ ಸಿ ಬ್ಯಾಂಕ್ ಅಪೇಕ್ಷ ಬ್ಯಾಂಕಿಗೆ ಮತ್ತೆ ನಮ್ಮವರೊಬ್ಬರು ಹೋಗ್ತಾರೆ ಅಂದ್ರೆ ಈ ರಾಜ್ಯದಲ್ಲೂ ಎಲ್ಲ ಸಂಘ ಸಂಸ್ಥೆ ನಮಗೆ ಡೈರೆಕ್ಟರ್ ಕಂಟ್ರೋಲ್ ಇರ್ತಾವೆ ಜಿಲ್ಲಾ ಇರ್ತಾವೆ ಇದಕ್ಕೆ ಮೂಲ ಕಾರಣ ಅಂದ್ರೆ ನಿಮ್ಮ ಶಕ್ತಿ ನಿಮ್ಮ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ ಈ ಶಕ್ತಿ ಆಶೀರ್ವಾದ ಯಾವತ್ತೂ ನಿಮ್ದು ಕಡಿಮೆ ಆಗಬಾರ್ದು ಅಂತೇಳಿ ತಮ್ಮಲ್ಲಿ ಮಕ್ಕಳಿಂದ ಕೈ ಹುಂಬ ವಿನಂತಿ ಮಾಡ್ಕೊಳ್ತೀನಿ ಯಾಕಂದ್ರೆ ವ್ಯತ್ಯಾಸ ಸಮಸ್ಯೆ ಭಿನ್ನಾಭಿಪ್ರಾಯ ನಮ್ಮಲ್ಲಿ ಇದ್ದೇ ಅಥವಾ ಕರೆ ಇದ್ದೂ ಅವನಲ್ಲೇ ಸರಿ ಮಾಡ್ಕೊಂಡು ಏನೇ ಜಗಳಿದ್ರು ಸಮಸ್ಯೆ ಅಲ್ಲೇ ಬಿಡೋದು ನಾ ಹೇಳಿಲ್ಲ ಅಧಿಕಾರಿ ಎಲ್ಲರೂ ಕೊಡೋಕ್ಕಾಗಲ್ಲ ಆದರೆ ಒಂದಿನ ಎಲ್ಲರಿಗೂ ಕೊಡುವಂಥ ಅವಕಾಶ ದೇವ್ರನ್ನ ನಮಗೆ ಕೊಡ್ತಾನೆ ಅದಕ್ಕೆ ಮುಂದಿನ ದಿನ ಬಂದಾಗ ಅದನ್ನೆಲ್ಲ ಮಾಡ್ಕೊಂಡು ಹೋಗೋಣ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಮತ್ತೆ ಇವತ್ತು ಮೂಡಲಿಗೆಲ್ಲಿ ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಆಯಿತು ಅದಕ್ಕೆ ನಾವೆಲ್ಲ ಪುಣ್ಯಾತ್ಮ ಅಂದ್ರೆ ಎಲ್ಲ ಅಷ್ಟು ಹೆಚ್ಚು ಕಮ್ಮಿ ಇಪ್ಪತ್ತೆಂಟು ಸಮಾಜದ ಅಂದ್ರೆ ಎಲ್ಲ ಪುಣ್ಯರ ಮಹಾತ್ಮರಿಗೆ ನಾವು ಗೌರವ ಸಲ್ಲಿಸಿದ್ವಿ ಎಲ್ಲ ಸಮಾಜದ ವ್ಯಕ್ತರು ಎಲ್ಲರನ್ನ ಕರೆದು ವೇದಿಕೆ ಮೇಲೆ ಎಲ್ಲ ಸಮಾಜದ ಎಲ್ಲಾನು ಕರೆ ಸಮಾಜದ ಎರಡು ಮೂರು ಜನ ಮುಖಂಡ ಕರೆ ಅಂದ್ರೆ ಅವ್ರು ಗೌರವ ಕೊಡ್ತಾ ಇದ್ದೀವಿ ಅದಕ್ಕೆ ನಾವು ಮುಂದಿನ ದಿನ ಬಂದಾಗ ಇದೇ ತರ ನವೆಂಬರ್ ತಿಂಗಳಲ್ಲಿ ರಾಜ್ಯೋತ್ಸವ ಹಿಡ್ಕೊಂಡ್ಬಿಟ್ಟು ಎಲ್ಲ ಪುಣ್ಯಾತರ ಜಯಂತಿ ಉತ್ಸವ ಮಾಡುವಂತ ಕಾರ್ಯಕ್ರಮ ಮುಂದುವರ್ಸ್ಕೊಂಡೋಗುವಂತ ಪ್ರಾಮಾಣಿಕ ಪ್ರಯತ್ನ ಕೆಲಸ ನಾವೆಲ್ಲ ಮಾಡ್ತೀವಿ ನಿಮ್ಮ ಆಶೀರ್ವಾದದಿಂದ ಇನ್ನೂ ಮುಂದಿನ ತೀರ್ಮಾನದಲ್ಲಿ ಹೆಚ್ಚಿನ ಕೆಲಸ ಇರುವಂತ ನಮ್ಮೆಲ್ಲ ರೈತರು ಇರ್ಬೋದು ಅಥವಾ ನಮ್ಮೆಲ್ಲ ಎಲ್ಲಾ ಜನ ಇರ್ಬೋದು ನಿಮ್ಮೆಲ್ಲರಿಗೂ ನಿಮ್ಮ ಇಚ್ಛೆ ನಿಮ್ಮ ಅನುಕೂಲ ಪ್ರಕಾರ ನಿಮ್ಮ ಆಸೆ ಏನೈತಿ ಅದ್ರ ಪ್ರಕಾರ ನಾವು ಪ್ರಾಮಾಣಿಕವಾಗಿ ಈ ಭಾಗದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ದಯಮಾಡಿ ಯಾರೋ ವ್ಯತ್ಯಾಸ ಸಮಸ್ಯೆ ಇದ್ರೆ ಯಾವುದು ಅದನ್ನ ದೊಡ್ಡ ಮಾಡಿ ಹೋಗಿ ಯಾಕಂದ್ರೆ ನಾವೆಲ್ಲ ಕೂಡಿ ಮೊದ್ಲಿಂದ ಇದ್ದವ್ರದು ಒಂದೊಂದ್ಸಲ ಏನೋ ಅಸಮಾಧಾನ ಐತೈತಿ ಅಥವಾ ನಮ್ ಕಡೆ ತಪ್ಪ ನಿಮ್ಮ ಕಡೆ ತಪ್ಪ ಐತಿನ ಎಲ್ಲ ಸರಿ ಮಾಡ್ಕೊಂಡು ಹೋದ್ರೆ ಏನೂ ಸಮಸ್ಯೆ ಅದಕ್ಕೆ ಹಂಗೆ ಮಾಡ್ಕೊಂಡು ಹೋಗಂತ ಕೆಲಸ ನಾವು ಮಾಡ್ತೀವಿ ಅದಕ್ಕೆ ನೀವ್ ಎಲ್ಲರೂ ಗಟ್ಟಿಯಾಗಿ ಯಾಕಂದ್ ಏನಿಲ್ಲ ಬೆಳಗಾವ್ ಜಿಲ್ಲಾ ನಿಮ್ಮ ಆಶೀರ್ವಾದದಿಂದ ಎಲ್ಲಾ ಗೆಲ್ಲಿಸ್ಕೊಟ್ಟಿದ್ರಿ ಇನ್ನೂ ನಿಮ್ಮ ಆಶೀರ್ವಾದ ಶಕ್ತಿ ಹಿಂಗ ನಮ್ಮ ಇತ್ತಂದ್ರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟ ಸ್ವಲ್ಪ ಗೆಲ್ಲುವಂತ ಪ್ರಯತ್ನ ಮಾಡೋ ಎಲ್ಲರೂ ಗೆಲ್ಲಕ್ಕೆ ಆಗೋದಿಲ್ಲ ಸ್ವಲ್ಪ ನಾವು ಬಾಗಿನ ಗೆಲ್ಕಂದ್ರೆ ಎಲ್ಲರೂ ಶಕ್ತಿ ನನಗೆ ಕೊಟ್ರ ಅಲ್ಲಿಯೂ ಅಂತ ಮಾಡುವಂತ ಕೆಲಸ ಮಾಡ್ತೀವಿ ಅರ್ಧ ಶಕ್ತಿ ನಮಗ್ ಬಂತಂದ್ರ ನಿಮ್ ಬೇಕಾದಂತ ಕೆಲ್ಸಗಳು ಏನ್ ಮಾಡಕ್ಕೆಲ್ಲ ಬಹಳ ಅನುಕೂಲ ಆಗ್ತೈತಿ ಅದಕ್ಕೆ ತಾವೆಲ್ಲರೂ ದಯಮಾಡಿ ಈ ಭಾಗದಲ್ಲಿ ಎಲ್ಲಾ ಸಮಾಜ ಮುಖಂಡ್ರೆ ಯಾಕಂದ್ರೆ ನಾನು ಯಾಕಂದ್ರೆ ಯಾವಾಗಲೂ ವ್ಯತ್ಯಾಸ ಮಾಡುದಿಲ್ಲ ಯಾವ ಸಮಾಜ ಯಾವ ಜಾತಿ ವ್ಯತ್ಯಾಸ ಮಾಡಿದೆ ಎಲ್ಲರೂ ನಮ್ಮವರು ನಮ್ಮ ಅಂತವ್ರ ಚಳಿ ಭಾವನೆದಿಂದ ಹೋಗ್ತಿರು ನಮ್ ಯಾವತ್ತಲೂ ನಮ್ಮ ತಲೆ ಆ ಸಮಾಜ ವ್ಯಕ್ತಿಗೆ ಕೆಟ್ಟ ಮಾಡ್ಬೇಕನ್ನು ಶಬ್ದ ಯಾವತ್ತು ಬರಲ್ಲ ನಮಗೆ ಎಲ್ಲ ಕರ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ರಿ ನಮ್ಗೆ ಹೇಳಿ ಎಲ್ಲೋ ವ್ಯತ್ಯಾಸ ಆಗಿದ್ರು ಕುಂದ್ ಸರಿ ಮಾಡ್ಕೊಂಡು ಹೋಗೋಣ ಅದನ್ನ ದೊಡ್ಡ ಮಾಡ್ಕೊಂಡು ನಾವು ಎಲ್ಲ ಹೋಗೋದು ಬೇಡ ಯಾಕಂದ್ರೆ ರಾಜಕಾರಣ ಮಾಡವ್ರು ಎಲ್ಲರೂ ಬೇಕಾದ್ ಮಾಡ್ತಾರೆ ನಾವು ಅದಕ್ಕೆ ರಾಜಕಾರಣ ಮಾಡಕ್ ಹೋಗೋದಿಲ್ಲ ಯಾಕಂದ್ರೆ ರಾಜಕಾರಣ ಮಾಡುವಂತ ವಿಷಯ ಬಂದಾಗ ಮಾಡೋನು ಅದಕ್ಕೆ ನೀವೆಲ್ಲ ಎಷ್ಟು ಗಟ್ಟಿಯಾಗಿ ಶಕ್ತಿ ನನಗೆ ಕೊಡ್ತೀರಿ ಆ ಶಕ್ತಿ ಬಹಳ ನಿಮ್ಗೆ ವಾಪಸ್ ಕೊಡ್ತೇನೆ ಈಗ ಮುಂದೆ ಬರುವಂತ ಜಿಲ್ಲಾ ಪಂಚಾಯತ್ ಇರ್ಬೋದು ತಾಲೂಕ್ ಪಂಚಾಯತ್ ಇರ್ಬೋದು ಮೂಡಗಿರಿ ಮುನ್ಸಿಪಾಲ್ಟಿ ಇರ್ಬೋದು ಇವನ್ನೆಲ್ಲ ನೀವ್ ಗಟ್ಟಿಯಾಗಿದ್ರೆ ನಮ್ಮ ಸಂಘಟನೆ ಗಟ್ಟಿಯಾಗಿದ್ರೆ ನೀವೇ ಎಲ್ಲಾ ಗೆದ್ದಿಗೆ ಸರ್ಕಾರ ಆಗಿ ಬರ್ತೀರಿ ಅದಕ್ಕೆ ತಾವೆಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಗಟ್ಟಿಯಾಗಿರೋನ ಈ ಈ ತರ ಮುಂದೆ ಕೆಲಸ ಮಾಡ್ಕೊಂಡು ತಗೊಂಡು ಹೇಳಿ ತಮ್ಮಲ್ಲಿ ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಯಾವುದೇ ಕೆಲಸ ಬಂದ್ರು ನೀವೆಲ್ಲ ಒಂದೇ ಹೇಳ್ತೀವಿ ನೋಡಿ ಎಲ್ಲ ಎಲ್ಲಕ್ಕಿಂತ ಮುಖ್ಯವಾದ ಕೆಲಸ ನಾವು ಈ ಭಾಗದಲ್ಲಿ ಮಾಡೋದು ನೀವು ನೋಡ್ತೀರಿ ಕಿನಾಲು ಹೊಳಿಗೆ ನೀರು ಬಿಡುಗಡೆ ಇಡ್ಕಲ್ ಡ್ಯಾಮ್ ಎಲ್ಲ ಫುಲ್ ತುಂಬೈತೆ ನಾವು ಹಂತ ಹಂತವಾಗಿ ಕರೆಕ್ಟ್ ಆಗಿ ಯಾಕಂದ್ರೆ ಒಂದ್ಸಲ ರೈತನು ಬೆಳೆ ಒಣಗಿತಂದ್ರೆ ವಾಪಸ್ ಮತ್ತೆ ಬರಂಗಿಲ್ಲ ನೀರಿನ ಬಗ್ಗೆ ಎಷ್ಟು ಕಾಳಜಿ ಮಾಡಿ ನಿಮ್ ರೈತರ ಬಗ್ಗೆ ನಾವು ಕಳ್ಕೊಂಡಿತ್ತು ಯಾಕಂದ್ರೆ ನೀರ್ ಕೊಟ್ರೆ ನಿಮ್ ಬೆಳೆ ಬರ್ತೈತೆ ನಿಮ್ ಬೆಳೆ ಬರ್ತಂದ್ರೆ ನಿಮ್ ಉತ್ಪನ್ನ ಅದಕ್ಕೆ ನಾವೆಲ್ಲಾನು ಪ್ರಾಮಾಣಿಕವಾಗಿ ರೈತರಿಗೆ ಅನುಕೂಲ ಆಗಬೇಕು ಸಾರ್ವಜನಿಕ ಅನುಕೂಲ ಆಗ್ಬೇಕು ಈ ದೃಷ್ಟಿಯಿಂದ ನಾವೆಲ್ಲ ಕೆಲಸ ಮಾಡ್ಕೊಂಡಿದ್ದೀವಿ ಇನ್ನು ಅದಂತೆ ವಿಶೇಷವಾಗಿ ಮೂಡಲಿಗೆ ಯಾಕಂದ್ರೆ ನಿಮ್ಮೆಲ್ಲರ ಅನುಗ್ರಹದಿಂದ ಮಿನಿ ವಿಧಾನಸೌಧನೂ ಒಂದು ಇಲ್ಲಿ ಕಟ್ಕೊಂಡ್ರೆ ಪ್ರಾರಂಭ ಆಗ್ತೈತಿ ಫೈರ್ ಸ್ಟೇಷನ್ ಅಗ್ನಿಶಾಮಕ ಠಾಣೆನು ಸ್ಯಾಂಕ್ಷನ್ ಆಗೈತಿ ಮುಂದಿನ ದಿನಮಾನದಲ್ಲಿ ಮೂಡಲಿಗೆ ಬೇಕಾದಂತ ಎಲ್ಲಾ ಕಚೇರಿ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇನ್ನೂ ಸುಂದರವಾದಂತಹ ಮೂಡಲಿನ ಬೆಳೆಸಿ ಅಲ್ಲಿ ಇನ್ನೂ ಅನುಕೂಲ ಆಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಪ್ಪತ್ತೊಂದು ವರ್ಷದಿಂದ ಈ ಭಾಗದಲ್ಲಿರುವಂತಹ ಶಿಕ್ಷಣ ಬಗ್ಗೆ ಎಷ್ಟು ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಅವೆಲ್ಲ ಹಿಂದೆ ಸಲ ವಿಚಾರ ಮಾಡಿ ನೋಡಿ ಯಾಕಂದ್ರೆ ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಟ್ಟು ಮಾಡಿದ್ವಿ ಎಷ್ಟು ಮುರಾದಿ ಶಾಲೆಗಳನ್ನ ಪ್ರಾರಂಭ ಮಾಡಿದ್ವಿ ನಮ್ಮ ಮಕ್ಕಳಿಗೆಲ್ಲ ಹಳ್ಳಿಯಾಗೆ ಅಂದ್ರೆ ಒಂದೊಂದ್ ನೂರಾಗ ಹೈಸ್ಕೂಲ್ ಅಂದ್ರೆ ಏಳನೇ ತರ ಎಂಟನೇ ಹೈಸ್ಕೂಲ್ ಹೋಗಿದ್ರೆ ಹೆಣ್ಮಕ್ಳೆಲ್ಲ ಶಾಲೆ ಬಿಡ್ತಿದ್ರೆ ಆದ್ರೂ ನಾವು ಹೈಸ್ಕೂಲ್ ಗಳು ಪ್ರಾರಂಭ ಮಾಡಿ ಹತ್ತನೇ ಮಕ್ಕಳಿಗೆಲ್ಲ ಮಳಿಗೆಲ್ಲ ಹೆಣ್ಮಕ್ಳು ಇರ್ಬೋದು ಗಂಡು ಮಕ್ಳು ಇರ್ಬೋದು ಎಲ್ಲರಿಗೂ ಶಿಕ್ಷಣ ಅಂದ್ರೆ ಸಿಗಲಿ ನಮ್ಮ ಮಕ್ಕಳ ಶಿಕ್ಷಣದಿಂದ ವಂಚಿತ ಆಗ್ಬಾರ ಅಂತ ಹೇಳಿ ಹಿಂಗೆಲ್ಲ ಪ್ರಾಮಾಣಿಕವಾಗಿ ಎಲ್ಲಾ ಕೆಲಸ ಮಾಡ್ಕೊತ ಬಂದಿದ್ವಿ ಮುಂದೆ ನಿಮ್ಮ ಆಶೀರ್ವಾದದಿಂದ ನಿಮ್ಮ ಶಕ್ತಿಯಿಂದ ಇನ್ನೂ ಪ್ರಾಮಾಣಿಕವಾಗಿ ಹೆಚ್ಚಿನ ಕೆಲಸ ಮಾಡೋದು ಅಂತ ಖಂಡಿತವಾಗಿ ನಾವು ಮಾಡ್ತೀವಿ ಅದಕ್ಕೆ ನಾ ಹೇಳ ನಿಮ್ ಶಕ್ತಿ ನಿಮ್ ಪ್ರೀತಿ ನಿಮ್ಮ ವಿಶ್ವಾಸ ಆಶೀರ್ವಾದ ಪೂರ್ತಿ ನಮ್ಮ ಇರಲಿ ಮತ್ ನಾವ್ ಹಳ್ಳಿ ಅದನ್ನ ನಿಮಗೆ ತಿರುಗಿ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಯಾವುದೋ ರೂಪದಲ್ಲಿ ಯಾವುದೋ ಅಧಿಕಾರದಲ್ಲಿ ಎಲ್ಲ ಕೊಡುವಂತ ಪ್ರಾಮನಿ ಕೆಲಸ ಮಾಡ್ತೀನಿ ಅದಕ್ಕೆ ತಾವೆಲ್ಲರೂ ಇವತ್ತು ಬಹಳ ಏನು ಪುಣ್ಯಾತನ ಜಯಂತಿ ಉತ್ಸವ ಮಾಡಬಲ್ಲಾಯ್ತು ಎಲ್ಲ ಸಮಾಜದವರು ಅದಕ್ಕೆ ನನ್ಗೆ ಬಹಳ ಖುಷಿ ಆಯ್ತು ಅದಕ್ಕೆ ಇದೇ ಮುಂದಿನ ವರ್ಷದ ಇದೇ ಪರಂಪರೆ ಮುಂದ್ ಬರ್ಸದ್ ಹೋಗದ ಅದಕ್ಕೆ ತಾವೆಲ್ಲರೂ ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಹೆಚ್ಚು ಪ್ರಮಾಣದ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ ಅದಕ್ಕೆ ಮತ್ತೊಂದ್ಸಲ ಧನ್ಯವಾದ ಹೇಳುತ್ತಾ ಈ ಕಾರ್ಯಕ್ರಮ ಮುಗಿದ ನಂತರ ದಸಮೇಲಿನ ಕಾರ್ಯಕ್ರಮ ಇದ್ದೀವಿ ತಾವೆಲ್ಲಾರು ಹತ್ರ ಭಾಗವಹಿಸಬೇಕು ರಾಜ್ಯೋತ್ಸವ ಕಾರ್ಯಕ್ರಮ ಯಶಸ್ವಿ ಹೇಳುತ್ತಾ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ತಮ್ ಅನಂತ ಕೋಟಿ ಧನ್ಯವಾದ ಹೇಳಿ ವ್ಯತ್ಯ ಮೇಲೆ ಇದ್ದಂತ ಗೌರವಾನ್ವಿತ ಅತಿಥಿ ತಮಗೂ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು